ಪುರಸಭೆಯಲ್ಲಿ ಕಡತಗಳ ತ್ವರಿತ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪುರಸಭಾ ಅಧ್ಯಕ್ಷರಾದ ಪರಮೇಶ್ ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಸುಮಾರು ದಿನಗಳಿಂದ ನೀರಿನ ವ್ಯವಸ್ಥೆ ಮತ್ತು ಖಾತೆಗಳ ಸಮಸ್ಯೆ ಇದ್ದು, ಇದರ ಬಗ್ಗೆ ತ್ವರಿತವಾಗಿ ಕುಡಿಯುವ ನೀರಿನ ಸಂಪರ್ಕವನ್ನು ಕಲ್ಪಿಸುವುದು, ಈ ಸ್ವತ್ತನ್ನ ಮಾಡಿಕೊಡುವುದಕ್ಕೆ ಸೂಕ್ತ ವ್ಯವಸ್ಥೆಗಳೊಂದಿಗೆ ತ್ವರಿತವಾಗಿ ಕಡತಗಳನ್ನು ನೋಡಿ ಒಂದೇ ದಿನದಲ್ಲಿ ಮಾಡಿಕೊಡಲಾಗುವುದು ಎಂದು ಹೇಳಿದರು. ಸಾರ್ವಜನಿಕರು ಈ ಕೂಡಲೇ ಪುರಸಭೆ ಕಾರ್ಯಾಲಯಕ್ಕೆ ಭೇಟಿಯನ್ನ ಮಾಡಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಪ್ರಶಾಂತ್ ಮಾತನಾಡಿ, ಸಾರ್ವಜನಿಕರಿಗೆ ಪುರಸಭೆ ವತಿಯಿಂದ ತ್ವರಿತ ವಿಲೇವಾರಿ ಕಡತವನ್ನ ಮಾಡಲಾಗುತ್ತಿದೆ. ಈ ಸಂಬಂಧ ತರೀಕೆರೆ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಅವರ ಆಸ್ತಿಯ ಸಮಸ್ಯೆಗಳು, ಅದರಲ್ಲೂ ನೀರಿನ ನಲ್ಲಿ ಸಂಪರ್ಕ, ಈ ಸ್ವತ್ತನ್ನು ಪಡೆಯುವುದರ ಬಗ್ಗೆ ಸಮಸ್ಯೆಗಳು ಇದ್ದಲ್ಲಿ ಕಚೇರಿಗೆ ಬಂದು ಕೂಡಲೇ ಅರ್ಜಿಯನ್ನ ಹಾಕಿದ್ದಲ್ಲಿ ಕೂಡಲೇ ಕಡತಗಳ ವಿಲೇವಾರಿ ಮಾಡಿ ಅನುಕೂಲ ಕಲ್ಪಿಸಿ ಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಫಲಾನುಭವಿಗಳು ವಿವಿಧ ಯೋಜನೆ ಅಡಿಯಲ್ಲಿನ ಸೌಲಭ್ಯ ಪ್ರಮಾಣ ಪತ್ರವನ್ನು ಪಡೆದರು. Pradeep H E, N K S T V four, Tarikere.
ಆ, ಈ ದಿನ ತಮ್ಮ ತರೀಕೆರೆ ಪುರಸಭೆ ವತಿಯಿಂದ ಕಡತಗಳ ತ್ವರಿತ ವಿಲೇವಾರಿ ಆಂದೋಲನವನ್ನ ನಾವು ಪುರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಆ, ಸಾರ್ವಜನಿಕರು ಯಾರಾದರೂ ಕೂಡ ಅವರ ಆಸ್ತಿಗೆ ಸಂಬಂಧಪಟ್ಟಂಗೆ, ನಿರಾಕ್ಷೇಪಣಾ ಪತ್ರಗಳಿಗೆ ಸಂಬಂಧಪಟ್ಟಂಗೆ, ನೀರಿನ ಸಂಪರ್ಕ ಆ, ಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಅರ್ಜಿಗಳು ಬಾಕಿ ಇದ್ದಲ್ಲಿ, ಅವಾಗ ಏನಾದರೂ ಇನ್ನೂ ಆದರೂ ಕೆಲಸ ಆಗಿಲ್ಲ ಅಂತಂದೇಳಿ ಏನಾದರೂ ಇದ್ದಲ್ಲಿ, ಅವರು ಸೂಕ್ತ ದಾಖಲಾತಿಗಳನ್ನ ಇವತ್ತು ಒದಗಿಸಿದಲ್ಲಿ ತ್ವರಿತವಾಗಿ ಆ ಕಡತವನ್ನು ವಿಲೇವಾ ವಿಲೇವಾರಿ ಮಾಡಿ ಆ ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ದಿನ ಆ, ಕಡತಗಳ ವಿಲೇವಾರಿ ಆಂದೋಲನ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಸಾರ್ವಜನಿಕರು ಇದರ ಸದುಪಯೋಗನ ಪಡಿಸ್ಕೊಂಡಿದ್ದಾರೆ.
ಸಾಮಾನ್ಯ ಎಲ್ಲರಿಗೂ ನಮಸ್ಕಾರ. ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಇದ್ದಂಥ ಖಾತೆ ಆಗಿರಲಿಲ್ಲ, ಈ ಸೊತ್ತಾಗಿರಲಿಲ್ಲ. ಈ ಕಡಿತಗಳ ವಿಲೇವಾರಿ, ತ್ವರಿತ ವಿಲೇವಾರಿ ಪ್ರಯುಕ್ತ ಸುಮಾರು ಒಂದು ವಾರದಲ್ಲೇ ಎಲ್ಲ ದಾಖಲಾತಿಗಳನ್ನು ಒದಗಿಸೋದಕ್ಕೆ ಮಾನ್ಯ ಕಂದಾಯಾಧಿಕಾರಿಗಳು ಮತ್ತು ಮುಖ್ಯಾಧಿಕಾರಿಗಳ ಸಲಹೆ ಸೂಚನೆಗಳ ಮೇರೆಗೆ ದಾಖಲಾತಿಗಳನ್ನು ಒದಗಿಸಿಕೊಟ್ಟು ಇವತ್ತು ಭಾಳ ಬೇಗನೆ ಇವತ್ತಿನ ದಿವಸ ನಮಗೆ ಖಾತೆ ಮತ್ತು ಈ ಖಾತೆ ಮತ್ತು ಈ ಸ್ವತ್ತನ್ನು ಮಾಡಿಕೊಟ್ಟು ನಮಗೆ ತುಂಬ ಉಪಕಾರವನ್ನು ಮಾಡಿದ್ದಾರೆ. ಇದಕ್ಕೋಸ್ಕರ ಕಂದಾಯಾಧಿಕಾರಿಗಳ ಮಂಜುನಾಥ್ರವರಿಗೂ ಮತ್ತು ಮುಖ್ಯಾಧಿಕಾರಿಗಳು ಪ್ರಶಾಂತ್ರವರಿಗೂ ಅಧ್ಯಕ್ಷರಿಗೂ ನಾನು ನಮಸ್ಕಾರ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಸುಮಾರು ದಿನಗಳ ನಂತರ ಪೆಂಡಿಂಗ್ ಇದ್ದಂತಹ ಅಂದರೆ ಖಾತೆಗಳು ಯಾವುದೇ ಇ ಆಸ್ತಿ ಆಗಲಿ, ನೀರಿನ ಸಂಪರ್ಕ ಆಗಲಿ, ಮತ್ತೊಂದು ಕಂದಾಯ ವಗೈರೆಗಳು ಇವೇನೇ ಸಮಸ್ಯೆಗಳು ಇದ್ದರೂ ಸಹ ಇವತ್ತು ನಮ್ಮ ಪುರಸಭಾ ವತಿಯಿಂದ ಕಡತಗಳ ತ್ವರಿತ ವಿಲೇವಾರಿಯ ಬಗ್ಗೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಮುಖ್ಯಾಧಿಕಾರಿಗಳು ನಾವು ಮತ್ತು ಕಂದಾಯ ಅಧಿಕಾರಿಗಳು ಮತ್ತು ಆಫೀಸ್ ಸಿಬ್ಬಂದಿ ವರ್ಗದವರು ಈಗೇನು ಇ ಆಸ್ತಿ ಇರ್ಬೋದು, ನೀರಿನ ಸಂಪರ್ಕದ ಅಂದರೆ ನಲ್ಲಿಗೆ ನೀರಿನ ಸಂಪರ್ಕ ಆಗಿರ್ಬೋದು, ಅಥವಾ ಈ ಅಂದರೆ ದಾಖಲಾತಿಗಳ ಕೊರತೆ ಇದ್ದು ಅದನ್ನು ಹಂಗೆ ಪೆಂಡಿಂಗ್ ಮಾಡ್ಕೊಂಬಂದಂಥವನ್ನ ಅವರು ಅರ್ಜಿದಾರರು ಏನು ಅದು ಸೂಕ್ತವಾದ ದಾಖಲೆಗಳನ್ನು ನೀಡಿದ್ರೆ ಅದು ಇವತ್ತೇ ಇಲ್ಲೇ ಅದನ್ನು ಬಗೆಹರಿಸ್ಬಿಟ್ಟು ಅವರಿಗೆ ಇ ಎಸ್ ಸಿ ಆಗಿರ್ಬೋದು, ನೀರಿನ ಸಂಪರ್ಕ ಆಗಿರ್ಬೋದು, ಎಲ್ಲದನ್ನು ಸಹ ಒಂದೇ ದಿನದಲ್ಲಿ ಒದಗ ಒದಗಿಸಿ ಕೊಡಲಾಗುವುದು ಅಂತೇಳಿ ಇವತ್ತು ನಾವು ತ್ವರಿತ ವಿಲೇವಾರಿಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಸಾರ್ವಜನಿಕರಿಗೆ ಮುಟ್ಲಿ ಅಂತ ಹೇಳ್ತಾ ನಾನು.